ಈಗ ಅತಿ ಮೀರಿ ಕಡ್ದರು ಸೂರ್ಯ ಚಂದ್ರ ಎರಡು ಇಸಿಗೆ ಕಷ್ಟ.
ಹ್ಮ್
ಕಷ್ಟ ಆಯ್ತು. ಈಗ ಅದು ಕೂಡ ನೀವು ನೋಡಿ, ಕೆಲವು ಮದ್ರಂಗಿಲೆಲ್ಲ ಫೋಟೋಕ್ಕೆ ಮಾತ್ರ Madurangi ತೇಳುವಂತ ಕಾರ್ಯಕ್ರಮ ಉಂಟು. Madurangi ಸುದು ತಿಳ್ಕೊಂಡು ಅದೇ Madurangi ಕಡೆದು ಅದು ಇದೆಲ್ಲ ಕಾರ್ಯಕ್ರಮ ಎಲ್ಲ ಇದ್ದದೆ. ಹಸೆಮಣೆ ಬರೆದು, ಹಸೆಮಣೆ ಎಲ್ಲ ಗೋಡೆಯಲ್ಲಿ ಬರೆಯೋದೆಲ್ಲ ಇದ್ದದೆ.
ಹ್ಮ್ ಹ್ಮ್.
ಗೋಡೆಯಲ್ಲಿ ಹಸೆ ಬರೆಯಬೇಕು.
ಹಸೆ ಬರೆಯೋದು. ಮದ್ರಂಗಿಗೆ ಯಾವ ಶೋಭನೆ ಇದ್ದದೆ ಈಗ ಮುಖ್ಯವಾಗಿ?
ತಂಗಿರೆ ಕೇಳಮ್ಮ ಐವರು ಸಖಿಯರೇ, ಮದುರಂಗಿಯ ತರಲು ಹೊರಡುವಿರೆಂದೆನುತ.
ಸಂಪ್ರದಾಯಗಳ ಉಳೆಕು ಬೆಳಕು ಅಂತೇಳಿ ಈಗ ಪೇಟೆಗೆ ನಾಲೆಜ್ ಬಂದುಂಟು.
ಹಾ, ಹೌದು
ಅಂದ್ರೆ ಹಳ್ಳಿಯಕ್ಕೂ ಹಳ್ಳಿಯವು ಅದರ ಮರ್ಕೊಂಡು ಬರ್ತಾವ ಅವಳ ಅಂತ.
ಹೌದು.
ಈಗ ಯಾವಾಗಲೂ ಇಸ್ತಾ ಇದ್ದಾವೆ.
ಹಾ
ಹ್ಮ್.
ಇದು ನ್ಯಾಯವಾಗಿ ಮದರಂಗಿಸುವುದು ಮದುವೆಯಲ್ಲಿ
ಹಾ ಹಾ ಮದ್ರಂಗಿಲಿ ಮಾತ್ರ ಅಲ್ಲ.
ಅದು
ಹಾಂ
ನಾವು ಹೆಚ್ಚಾಗಿ ಇಲ್ಲಿ ಅರೆಭಾಷೆ ಮಾತಾಡ್ತೋಳ.
ಹಾಂ
ಅಂದ್ರೆ ನಮ್ಮ ಗೌಡ ಸಂಪ್ರದಾಯದಲ್ಲೆಲ್ಲ ಹೆಚ್ಚಾಗಿ ಅರೆಭಾಷೆ ಇದ್ದ ಕಾರಣ ಅರೆಭಾಷೆಯಲ್ಲಿ ಮಾತಾಡುದು.
ಅರೆ ಭಾಷೆ ಅದೇ.
Madurangi ಕುದುರ್ಸುದು. Madurangi ಕುದುರ್ಸಿದ ಕಾಕನ ಮುಖ್ಯವಾಗಿ ಈ ಮದರಂಗಿನ ಹುಡುಗನೊಟ್ಟಿಗೆ ಒಬ್ಬ ಜನ ಇದ್ದಾರೆ, ಅದೇ ಅವನ ಮಾವನ ಯಾರು?
ಅದ
ಸೋದರ ಮಾವ.
ಸೋದರಮ್ಮ ಸೋದರಮ್ಮ.
ಸೋದರ ಮಾವ ಒಟ್ಟಿಗೆ ಇದ್ದಲ್ಲ. ಓಕೆ, ಸೋದರ ಮಾವನ ಈಗ ಮೀಸುದು ಎಲ್ಲ ಸೋದರ ಮಾವನ ಅಲ್ಲ?
ಅಲ್ಲ, ಅದು ಬಾವ
ಹ್ಮ್.
ಅಡುಳಿ ಅಡುಳಿ
ಹಾ
ಅಡೋಳಿ ಅಂತ.
ಅಡುಳಿ ಅಡುಳಿ.
ಹಾ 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 ಅಡುಳಿ, ಬಡ್ಡು ಪುಳಿ ಅಲ್ಲ,
ಹಾ, ಸೋದರ ಮಾವನದು. ಹಾ,
ಹಾಂ ಹ್ಞೂ
ಬಡ್ಡು ಪುಳಿ ಅಲ್ಲ, ಅಡುಳಿ. ಓಕೆ.
ಅದು
ಹಾ.
ಹ್ಞೂ
ಸೋದರ ಅಮ್ಮನ ತಮ್ಮನ ಮಂಗನೂ ಅದು,
ಹ್ಮ್ ಹ್ಮ್.
ಹಾಂ
ಅಂದ್ರೆ ಅಕ್ಕನ ಗಂಡನೂ ಅದು.
ಹಾ ಹಾ, ಅಕ್ಕನ ಗಂಡನೂ ಅದೇ.
ಹಾಂ
ಹ್ಮ್.
ಓಕೆ. ಅವು
ಭಾವನೆ ಅನ್ಕೊಂಡ್ರು.
ಭಾವನ
ಅದು ಈಗ ಗುಡೆಗಳಿಗಾದ್ರೆ ಯಾರು ಮಾಡುವ ಈಗ?
ಅದು
ಅದು. ಹಾ,
ಸೇಮ್
ಅತ್ತಿಗೆ ಅದೇ. ಹಾಂ
ಅತ್ತಿಗೆನದು.
ಅತ್ತಿಗೆ ನಾದಿನಿ.
ಹ್ಮ್.
ಓ ಹಂಗೆ ಗುಡೆಗಳಿಗೆ ಮಹಿಳೆಯರು ಆ ಥರ ಗೊತ್ತಾಯ್ತು.
ಹಾಂ ಮಹಿಳೆ ಇದು ಗೂಡೆಗಾದರೆ ಅದು ಕಳಸ ನೆಟ್ಟಿಂತೇಳಿ ಒಂದು.
ಹಾ, ಎಲ್ಲ ಹಿಡಿದು ಗುಡೆಗಳೇ.
ಹಾಂ ಹಾಂ ಅದು ತಂಗಿ ಹಾಕು
ಅದೇ ಇದು. ಹಾ
ಕಳಸ ಕನ್ನಡಿಗೆ ತಂಗಿ, ಮತ್ತೆ ಅಡೋಳಿ ಅಂತಂದ್ರೆ ಗುಡೆಗಳಿಗೆ ಕೊಡೆ ಹಿಡಿಯೋದು, ಅವರ ವಸ್ತ್ರ ಬಟ್ಟೆಗಳೆಲ್ಲ ಬೇಕಾದಂಗೆ ಜೋಕೆ ಇರೋದು
ತಂಗಿ ಬಾಕಿ ಕೊಡೆ ಇಡೋಕ್ಕೆ
ಹಾ,
ಅಡೋಳಿಗೆ ಬಿಟ್ಟು.
ಅದು. ಹಾಂ
ಅದು ಅಡುಳಿಯ ಕೆಲಸ.
ಹಾ, ಅದು ಅತ್ತಿಗೆ ನಾದಿನಿ ಅಥವಾ ಭಾವನಣಕ ಹಂಗೆ.
ಹಾ, ಅತ್ತಿಗೆ. ಹಾ, ಭಾವನಣ್ಕ, ಅತ್ತಿಗೆ ನಾದಿನಿ ಭಾವನಣ್ಕ ಅವೆಲ್ಲ ಇದ್ದರೆ ಈ ಎರಡು ಎಲ್ಲ ಕೆಲಸಗಳು ಅವು ಮಾಡುದು ಅಂತ.
ಹ್ಮ್. ಹಾ,
ಮಾಡು ಮಾಡು.
ಮಾಡುದು.
ಓಕೆ, ಈಗ ನಾವು ನೆಕ್ಸ್ಟ್ ಸೀದಾ ಹೋದು ಮದ್ರಂಗಿಸಿಗೆ.
ಹ್ಞೂ
ಮದ್ರಂಗಿಸುದು ತಿಳ್ಕೊಂಡು ಅದೇ Madurangi ಕಡೆದು ಅದು ಇದೆಲ್ಲ ಕಾರ್ಯಕ್ರಮ ಎಲ್ಲ ಇದ್ದದೆ. ಹಸೆಮಣೆ ಬರೆದು, ಹಸೆಮಣೆ ಎಲ್ಲ ಗೋಡೆಯಲ್ಲಿ ಬರೆಯೋದೆಲ್ಲ ಇದ್ದದೆ.
ಹ್ಮ್ ಹ್ಮ್.
ಗೋಡೆಯಲ್ಲಿ ಹಸೆ ಬರೆಯಬೇಕು.
ಹಸೆ ಬರೆಯೋದು ಅದೆಲ್ಲ ಆಗಿದ್ದದೆ. ಮದ್ರಂಗಿಗೆ ಯಾವ ಶೋಭನೆ ಇದ್ದದೆ ಈಗ ಮುಖ್ಯವಾಗಿ? Madurangi Sobane ಅಂತ ಇದ್ದದೆ
ಮದುರಂಗಿಗೆ ಉಟ್ಟು ಅದು ಎಣ್ಣೆ ತಗೊಂಡು ಅಷ್ಟೇ ಉದ್ದನ್ನು ಹುಟ್ಟೋದು ಹೇಳಕ್ಕೆ.
ಎಷ್ಟು? ತುಂಬಾ ಉದ್ದ ಉಂಟಾ?
ಹ್ಮ್
ಅಲ್ಲ ಹೇಳಿ ನೀವು ಈಗ Madurangi ಸಾಂಗ್ ಅಂತ, Madurangi Sobane ಅಂತೇಳಿ ಸಪ್ರೇಟ್ ಸಾಂಗ್ ಹಾಡು ಇದ್ದರೆ ಅದು ಫುಲ್ಲು ಫುಲ್ ಇದ್ರು ಲಾಯಕ ಅಂದ್ರೆ ಕೇಳೋಕ್ಕೂ ಕೂಡ ಗೊತ್ತದೆ Madurangi ಹಾಡು ಯಾವುದು ಏನು ಅಂತ.
ಹ್ಮ್
Madurangi ಹಾಡು ಯಾರು ನೀವು ಹೇಳ್ರೆ, ಯಾರು ಹೇಳ್ರಿ? Madurangi ಹಾಡು ನೀವಾ? ಓಕೆ. ನೀವು ಇನ್ನಷ್ಟೇ ಯಾವುದು ಹೇಳ್ರಿ? ಆರತಿ ಹಾಡ? ಇನ್ನೂ ಶೋಭನೆ ಎಷ್ಟೋ ಉಟ್ಟು, ಲಾಸ್ಟ್ ಮಟ್ಟ ಉಟ್ಟು.
ಸೋಬನೆ ಹಾಂ
ನಾವು ಒಂದೊಂದೇ ಯಾವ್ದು ಮೈನ್ ಮೈನ್ ಉಟ್ಟು ಅದರ ಮಾತ್ರ ಹೇಳ್ಕೊಂಡು ಹೋಗುವ. ಈಗ ಮದ್ರಂಗಿಗೆ Madurangi, Madurangi Sobane ಈಗ ನೀ ಹೇಳ್ರಲ್ಲ, ಹೇಳಿ.
ಹ್ಮ್.
ಓಕೆ.
ವಾಸುದೇವನೆಂಬುದು ವಾಲ್ಮೀಕಿ ಮುನಿಗಳೇ, ದ್ರೌಪದಿ ಪಾರ್ವತಿ ರುಕ್ಮ ರೂಪಿಣಿಯೆಂದೈವರು ಸಖಿಯರು, ಇವರೊಳಗೆ ರುಕ್ಮಿಣಿಗೆ ದಿನವೆಂಟಾರೊಳು ಶುಭಲಗ್ನವು ನೆರವೇರಿಸಿ ಅಣ್ಣ ಶ್ರೀಕೃಷ್ಣ ನುಡಿದರು. ತಂಗಿರೆ ಕೇಳಮ್ಮ ಐವರು ಸಖಿಯರೇ, ಮದುರಂಗಿಯ ತರಲು ಹೊರಡುವಿರೆಂದೆನುತ ಅಣ್ಣ ಶ್ರೀಕೃಷ್ಣ ನುಡಿದರು. ಅಣ್ಣನೇ ಕೇಳಣ್ಣ ಶ್ರೀಕೃಷ್ಣ ನೀವೀಗ ಮದುರಂಗಿಯ ತರಲು ಹೊರಡುವೆವು. ಕಂದರ್ಪರ ಮನೆಯೊಳಗಿದ್ದ Madurangi ಬಣ್ಣಕ್ಕೆ ಬಲು ಚಂದ ಎಂದು ಅಣ್ಣ ಶ್ರೀಕೃಷ್ಣ ನೋಡಿದರು. ಅಣ್ಣನೇ ಕೇಳಣ್ಣ ಶ್ರೀಕೃಷ್ಣ ನೀವೀಗ ಭಾಗ್ಯದ ಬಯಲೊಳು ಇದ್ದ Madurangi ಬಣ್ಣಕ್ಕೆ ಬಲು ಚಂದ ಎಂದು ತಂಗಿ ದ್ರೌಪದಿ ನೋಡಿದಳು. ತಂಗಿಯೇ ಕೇಳಮ್ಮ ದ್ರೌಪದಿ ನೀನೀಗ ಭಾಗ್ಯದ ಬಯಲೊಳು ಇದ್ದ Madurangi ನಮಗೆ ಸಲ್ಲುವುದಿಲ್ಲ ಎಂದು ಅಣ್ಣ ಶ್ರೀಕೃಷ್ಣ ನೋಡಿದರು. ಅಣ್ಣನೇ ಕೇಳಣ್ಣ ಶ್ರೀಕೃಷ್ಣ ನೀವೀಗ ಹಿಂದಿನ ದಿನದೊಳು ಸೋದರ ಮಾವನು ಕಟ್ಟಿದ ಜೋಡು ಹಣ ಸೆರಗಿನೊಳಿದೆ ಅದ ಕೊಟ್ಟು ತರಿಸುವ ಎಂದು ತಂಗಿ ಸುಭದ್ರ ನೋಡಿದಳು. ತಂಗಿಯೇ ಕೇಳಮ್ಮ ಸುಭದ್ರ ನೀನೀಗ ಹಿಂದಿನ ದಿನದೊಳು ಸೋದರ ಮಾವನು ಕಟ್ಟಿದ ಜೋಡು ಹಣ ಸೆರಗಿನೊಳಿದ್ದರೆ ಅದು ನಿನ್ನ ಸುಂದರ ರಮಣನಿಗಿರುತ್ತಿರಲಿ ಎಂದು ಅಣ್ಣ ಶ್ರೀಕೃಷ್ಣ ನೋಡಿದರು. ಉದ್ದಿನ ಕೋಡಳತೆ ತಿದ್ದಿ ಬಕುತಲೆ ಕಟ್ಟಿದ ಮಂಡೆಯ ಮುಡಿ ಕೂದಲನು ಬಿಚ್ಚಿ ಬಿಸಾಡಿದಳು.
ಉಟ್ಟ ಪೀತಾಂಬರವ ಬಿಚ್ಚಿ ಬಿಸಾಡಿದಳು, ಚೌಕಿ ಅರಮನೆಗೆ ನಡೆದಳು. ದ್ರೌಪದಿ ಕೇಳಮ್ಮ ನಾಲ್ವರು ಸಖಿಯಾರೇ, ಮದುರಂಗಿಯ ತರಲು ಹೊರಡು ಬೀರೆಂದೆನುತ ಅಣ್ಣ ಶ್ರೀಕೃಷ್ಣ ಆಜ್ಞಾಪಿಸಿದರು. ಉದ್ದಿನ ಕೋಡಳತೆ ತಿದ್ದಿ ಬಕುತಾಲೆ ತೆಗೆದಾರು ಸಖಿಯರು, ಕೊತ್ತೇರ್ಣದ ರವಕೆ ತೊಟ್ಟಾರೀಗ. ಕಣ್ಣಿಗೆ ಕಾಪು ಇಟ್ಟರು ಸಖಿಯಾರೋ, ಹಣೆಗೆ ತಿಲಕವ ಇಟ್ಟಾರು ಸಖಿಯಾರು. ಅಂದ ಚಂದವನು ನೋಡಲೆಂದು ಕೈ ಕನ್ನಡಿಯ ಹಿಡಿದಾರು ಸಖಿಯಾರೋ. ಅಂದ ಚಂದವನು ನೋಡಿ ಮುಗುಳು ನಗೆಯ ನಗುತ್ತ ಸಖಿಯಾರೋ. ಅಣ್ಣನೇ ಕೇಳಣ್ಣ ಶ್ರೀಕೃಷ್ಣ ನೀವೀಗ ಮದುರಂಗಿಯ ತರಲು ಹೊರಡುವೆ ಬೆಂದೆನುತ ನಾಲ್ವರು ಸಖಿಯರು ಸೇರಿ ನೋಡಿದರು. ಚಂಡೆ ವಾದ್ಯದೊಳು ಅಂಬರಕ್ಕೆ ಗಂಭೀರದಿಂದ ಚಿನ್ನದ ಹರಿವಾಣಕ್ಕೆ ಚಂದನದ ಮಣೆ ಮೇಲೇಟು ಪಟ್ಟೆ ಸೀರೆಯ ಮೋಚೆ ಅಂಬರಕ್ಕೆ ಗಂಭೀರದಿಂದ ಹೊರಟಾರು ಸಖಿಯಾರು. ಕಂದರ್ಪರ ಮನೆ ಮುಂದಾಗಿ ನಡೆದಾರು, ಭಾಗ್ಯದ ಬಯಲಿಗೆ ಹಿಂದಾಗಿ ನಡೆದಾರು. ಅತ್ತಿಯೊಳರ ಮನೆಗೆ ನಡೆದರು. ಅರ್ತಿಯೊಳರ ಮನೆಯ ಬಯಲೋಳು ಇದ್ದ Madurangi ಗಿಡವ ನೋಡಿ ಐದು ಸೋತು ಬಂದು ಶರಣವ ತೆಗೆದಾರು. ಎಸಳೆಸಳು ಸೋಪನು ತೆಗೆದಾರು ಸಖಿಯಾರು. ಚಿನ್ನದ ಹರಿವಾಣಕ್ಕೆ ತುಂಬಿದರು. ಚಿನ್ನದ ಹರಿವಾಣಕ್ಕೆ ಪಟ್ಟೆ ವಸ್ತ್ರವ ಮುಚ್ಚಿ ಅಂಬರಕ್ಕೆ ಗಂಭೀರದಿಂದ ಚಂಡೆ ವಾದ್ಯದಿಂದ ತಾಳಮೇಳದಿಂದಲೇ ಹೊರಟಾರು ಸಖಿಯಾರು. ಭಾಗ್ಯದ ಬಯಲಿಗೆ ಹಿಂದಾಗಿ ನಡೆದಾರು.
ಅತಿಯಳರ ಮನೆಗೆ ಬಂದಾರೀಗ ಚಿನ್ನದ ಹರಿವಾಣವನು ಚಂದನದ ಮಣೆ ಮೇಲೇಟು ಅರ್ತಿಯೊಳರತಿಯ ಬೆಳಗ್ಯಾರು. ಅಣ್ಣನೇ ಕೇಳಣ್ಣ ಶ್ರೀಕೃಷ್ಣ ನೀನೀಗ ಅಂದದ ಮದುರಂಗಿಯನು ತಂದಿರುವೆ ಬೆಂದೆನುತ ನಾಲ್ವರು ಸಖಿಯರು ಸೇರಿ ನುಡಿದರು. ತಂಗೆರೆ ಕೇಳಮ್ಮ ನಾಲ್ವರು ಸಖಿಯಾರೇ, ಅಂದದ ಮದುರಂಗಿಯನು ಚಂದದಿ ಹದಗೂಡಿಸಿ ನಿಮ್ಮ ರುಕ್ಮಿಣಿಗೆ ನೆರವೇರಿಸಿ ಎಂದು ಅಣ್ಣ ಶ್ರೀಕೃಷ್ಣ ನುಡಿದರು. ಚಿಗುರೆಲೆ ಹಾರೋಡಕ್ಕೆ ಹಸಿ ನೀರು ಬಿಸಿ ನೀರು ತಣ್ಣೀರು ಪನ್ನೀರರೊಳಗೆ ಕಲಸಿ ಹದಗೂಡಿದರು ಸಖಿಯರು. ಅಣ್ಣನೇ ಕೇಳಣ್ಣ ಚಂದ ಅಂದದ ಮದುರಂಗಿಯ ಚಂದದಿ ಹದಗೂಡಿದೆವೆಂದೆನುತ ನಾಲ್ವರು ಸಖಿಯರು ಸೇರಿ ನೋಡಿದರು. ತಂಗೆರೆ ಕೇಳಮ್ಮ ನಾಲ್ವರು ಸಖಿಯಾರೇ, ಅಂದದ ಮದುರಂಗಿಯನು ಚಂದದಿ ಹದಗೂಡಿರೆಂದರೆ ನಿಮ್ಮ ರುಕ್ಮಿಣಿಗೆ ನೆರವೇರಿಸಿ. ಆ ಕಡ್ಡಿ ಈ ಕಡ್ಡಿ ಯಾವ ಕಡ್ಡಿ ಎಂದೆನುತ ಮಣಿಕೆದ ಕಡ್ಡಿ ತರಿಸ್ಯಾರು ಸಖಿಯರು. ಕೊಂಬು ವಾದ್ಯದಿಂದ ಸ್ಥಳ ಮೇಳದಿಂದಲೇ ಅಂಬರಕ್ಕೆ ಗಂಭೀರದಿಂದ ರುಕ್ಮಿಣಿಯ ಮಂಟಪದಿ ಕುಳ್ಳಿರಿಸಿ. ಆ ಬಣ್ಣ ಈ ಬಣ್ಣ ಯಾವ ಬಣ್ಣವೆಂದೆನುತ ಬಲಗೈಗೆ ಸೂರ್ಯನ ಬಣ್ಣವನಿಟ್ಟರು ಸಖಿಯರು. ಎಡದಿ ಚಂದ್ರನ ಬಣ್ಣವ ಬರೆದಾರು. ಬಿಳಿಯ ಸೇವಂತಿಗೆ ಹೂವಿನ ಬಣ್ಣವ ಬರೆದಾರು. ಕರಿಯ ಕಾಳಿಂಗನ ಬಣ್ಣವ ಬರೆದಾರು ಸಖಿಯಾರು. ಹಸ್ತ ಕೈಗಳನ್ನು ತೊಳೆಯಲಿಟ್ಟು ಅಣ್ಣನೇ ಕೇಳಣ್ಣ ಶ್ರೀಕೃಷ್ಣನೇ ಬೇಗ ಅಂದದ ಮದುರಂಗಿಯನು ಚಂದದಿ ಹದಗೂಡಿಸಿದೆವೆಂದೆನುತ ನಮ್ಮ ಕರೋಗ್ಬಿಣಿಯನು ಮಂಟಪದಿ ಕುಳ್ಳಿರಿಸಿ ಅತಿಯೊಳರತಿಯ ಬೆಳಗ್ಯಾರು.
ಓಕೆ, ಎಷ್ಟು ಉದ್ದ ಇತ್ತಲ್ಲ ಅದೇ. ಹಾ ಹಾ, ಇನ್ನೂ ಉಟ್ಟ ಉದ್ದ ಊಟ.
ಇನ್ನು ಎಲ್ಲ ಮಧ್ಯೆ ಮಧ್ಯೆ ಸ್ವಲ್ಪ.
ಹಾ, ಓಕೆ. ಸಾಧಾರಣ ಒಂದು 5 ನಿಮಿಷ ಊಟ ಅಂತಲ್ಲ ಈ sobane.
ಹ್ಮ್.
ಅದು sobane ಟೈಮಲ್ಲೆಲ್ಲ ಕರೆಕ್ಟ್ ಬರ್ತಾ ಇದ್ದದೆ. ನಾವಿಲ್ಲಿ ಈಗ ನೆನಪು ಮಾಡಿ ಹಾಕಂದ್ರೆ ಸ್ವಲ್ಪ ಅದು ಬ್ರೇಕ್ ಬ್ರೇಕ್ ಬ್ರೇಕ್, ಅದು ಕೆಲವೊಂದು ಕಡೆ ಎರಡು ಬ್ರೇಕ್ ಎಲ್ಲ ಬಾತಲ್ಲ.
ಆಟ. ಹಾಂ,
ಓಕೆ, ಇದು sobane ಹಾಡು ಸಾಧಾರಣ ಒಂದು 5 ನಿಮಿಷ ಇತ್ತು ಆಗನ.
ಈಗ ಈಗ ಹಾಡುದೇ ಇಲ್ಲ sobane ನಾವು,
ಹಾ
ಅದೇ.
ಹಾಗೆ ಅದು ಸ್ವಲ್ಪ.
ಹಾಂ
ಹ್ಮ್.
ಹಾ, ಈಗೀಗ ಹಾಡ್ದೇ ಇಲ್ಲನಾ?
ಎಲ್ಲ ಹಾಡುದು ಭಾರಿ ಕಡಿಮೆ, ಎಲ್ಲ ಅರ್ಜೆಂಟ್ ಅಲ್ಲಪ್ಪ.
ಹಾ ಹಾ, ಜಾಸ್ತಿ ಹೊತ್ತು ಹೋಕೆ ಇಲ್ಲ, ಊಟಕ್ಕೆ ಲೇಟ್ ಆತು, ಆ ಥರ ಎಲ್ಲ ಬಂದೆ ಅಲ್ಲ.
ಹ್ಮ್. ಅದೇ ಅದೇ ಮತ್ತೆ ಕೇಳೋಗಿದ್ದರೆ ಹಾಡೋಕೆ ಇಷ್ಟ.
ಹಾಂ,
ಹಾಡೋಕೆ ಇಷ್ಟ, ಹೌದು.
ಹ್ಮ್.
ಈಗ ಯಾರಿದ್ದಾರೆ ಈಗ?
ಕೇಳೋ ಸ್ವಲ್ಪ ಆಚೆ ಈಚೆ ಇದ್ದರೆ Madurangi ಹೊತ್ತಿಗೆ ಯಾರು ಇರ್ದಿಲ್ಲ ಹೆಚ್ಚಿನ.
ಹಾ, ಯಾರು ಇರುದಿಲ್ಲ.
ಅದೇ.
ಹ್ಮ್.
ಓಕೆ, Madurangi ಟೈಮಲ್ಲಿ ಈಗಿನ ಕಾಲಲ್ಲಿ ಹೆಂಗ ಆಡ್ತಾರೆ ಅದೇ.
ಹಾಂ, ಈಗ
ಹಾ, ಬಂದವೇ ಹೋದವೆ.
ಹಾ, ಬಂದೆ ಹೋದೆ ಈ.
ಮುಂದೆ ಆದರೆ ಸೋದರ ಮಾವ
ಹಾ. ಹ್ಮ್ ಹ್ಮ್.
ಹ್ಮ್.
ಇಸಿತು, ಮತ್ತೆ ಗೊತ್ತಿದ್ದವು ಬೊಟ್ಟು,
ಹ್ಮ್.
ಹಾ ಹಾ,
ಅದೇ ಸೇವಂತಿಗೆ ಅಂತಾರು ಹೂಗಳ ಚಿತ್ರ ಬಿಡಿಸ್ತಿದ್ದ ಅಲ್ಲ, ಅದು ಬೊಟ್ಟು ಬೊಟ್ಟು ಮಾತ್ರ ಇಸ್ತಿದ್ದವು.
ಹೌದು.
ಈಗಿನ ದಿನದಲ್ಲಿ ಹಂಗೆಲ್ಲ ಇಲ್ಲಿ ಟ್ಯೂಬ್ನ ಹಿಡ್ಕೊಂಡು ಇಡೀ ಕತ್ತಾಲ ಮುಟ್ಟ ಪೂಜಿದವು.
ಟ್ಯೂಬು ಪೂಜಿದ ಎಲ್ಲೋ ಒಂದೊಂದು ಟ್ಯೂಬ್ ಹಿಡ್ಕೊಂಡು ಕುದುರೆಗೆ ಆತು.
ಹಾಂ, ಫ್ಯಾಷನ್ ಮಾಡಿಕೊಂಡು ಇಡೀ ಕಾಲಿಗೆ ಕೈಗೆಲ್ಲ ಬೂದಿ ಹಾಕೊಂಡು.
ಹಾ, ಹೌದು. ಅದು ಕೇವಲ ಇದು Madurangi ಟ್ಯೂಬ್ಲಿ ಮಾತ್ರ ಅಲ್ಲ. ಈಗ ಏನ್ ಗೊತ್ತಲ್ರೆ, ಈಗ ನಾ ಸಿಟಿ ಕಡೆಯಲ್ಲೆಲ್ಲ Madurangi ಕಾರ್ಯಕ್ರಮ ಅಂತ ಹೇಳಿದ್ರೆ Madurangi ಇಸುದೇ ಇಲ್ಲ. Madurangi ಜಸ್ಟ್ ಅವು ಲಾಸ್ಟಿಗೆ ಇಸುದು, ಜಸ್ಟ್ ಫೋಟೋಕ್ಕೆ ಪೋಸ್ ಕೊಡುದು, ಫೋಟೋಕ್ಕೆ ಮಾತ್ರ Madurangi ತೇಳುವಂತ ಕಾರ್ಯಕ್ರಮ ಉಂಟು.
ಹಾಂ, ಅದೇ ಅದೇ.
ಮತ್ತೆ ಲಾಸ್ಟಿಗೆ ಗಮ್ಮತ್ತು ಊಟ.
ಅಲ್ಲ, ಮುಂದೆ ಏನಕ್ಕಿದ್ರೆ Madurangi
ಹಾಂ,
ಹಾ
ತರ ಅದು ಬಾರಿ ತಂಪಿನ ವಸ್ತು ಅದು Madurangi.
ಅಷ್ಟು.
ಹಾ ಹಾ ಹಾ
ಹ್ಞೂ.
ಆದ್ರೆ ಕೈಗೆ ಸರಿ ಭಾರಿ ಒಳ್ಳೇದು ಅಂತ,
ಹಾಂ
ಹಾ,
ಶರೀರಕ್ಕೆ ಆರೋಗ್ಯ ಅಂತ ದೃಷ್ಟಿನೂ ಇತ್ತು ಅದರಲ್ಲಿ.
ಹೌದು ಹೌದು ಹೌದು, ಅದೇ.
ಹ್ಮ್. ಆ ಸಂಪ್ರದಾಯ ಎಲ್ಲ ಈಗ ಕಡಿಮೆ
ಹ್ಞೂ.
ಕಡಿಮೆ ಆಗ್ತಾ ಬಂದುಟು ಅಂತ.
ಆಗ್ತಾ ಬಂತು.
ಈಗ ಅತಿ ಮೀರಿ ಕಡ್ದರು ಸೂರ್ಯ ಚಂದ್ರ
ಹಾ ಹಾ,
ಹ್ಮ್.
ಎರಡು ಇಸಿಗೆ ಕಷ್ಟ.
ಕಷ್ಟ ಆಯ್ತು. ಈಗ ಅದು ಕೂಡ ನೀವು ನೋಡಿ, ಕೆಲವು ಮದರಂಗಿಲೆಲ್ಲ ಕೇವಲ ಫೋಟೋಗ್ರಾಫರಿಗೋಸ್ಕರ Madurangi ಮಾಡ್ದಂಗೆ ಅವ ಬಂದು ಫೋಟೋ ತೆಗಿಯಕ್ಕೆ ಮಾತ್ರ.
ಹ್ಞೂ. ಹಾಂ. ಹ್ಞೂ ಹ್ಞೂ. ಹೌದು.
ಪೇಟೆ ಸೆಟ್ಟಲ್ಲೆಲ್ಲ ಹೆಚ್ಚಾಗಿ ಅದೇ. ಅಂದ್ರೆ ಆಮೇಲೆ ಲಾಸ್ಟಿಗೆ ಎಲ್ಲ ಹೂವದ್ದು ಊಟ ಮೇಲೆ ಆದ
ಅಲ್ಲ,
ಹಾಂ,
ನಂತರ ಏನು ಟ್ಯೂಬಲ್ಲಿ.
ಈಗ ಏನಾಗ್ತದೆ, ಪೇಟೆ ಸೈಡ್ ಸ್ವಲ್ಪ ಹಳ್ಳಿಯಿಂದ ಕಲ್ತು ಅಲ್ಲಿ
ಮತ್ತೆ.
ಹಾ
ಮಾಡಿಕ್ಕೆ ಶುರು ಮಾಡ್ಯಾಳ.
ಹಾಂ
ಈಗ ಹಳ್ಳಿಯ ಮರೆಯುವ ಪರಿಸ್ಥಿತಿ ಬಂದುಟು.
ಹಾ, ಹಳ್ಳಿ.
ಹಾಂ
ಹಾ, ನೀವೀಗ ಹಳ್ಳಿಯವು ಮರ ಅಂತ ನೀವು ಹಳ್ಳಿಯವರ,
ಮರೆಯುವ ಪರಿಸ್ಥಿತಿ
ಹಾಂ.
ಈಗ ಹಳ್ಳಿಯವರ ದೂರಿಗೆ ಶುರು ಮಾಡಿದ್ರೆ ನೀವು.
ಬಂದುಟು ಈಗ. ಅಲ್ಲ, ದೂರದಂತಲ್ಲ, ಹಳ್ಳಿಲಿ ಎಲ್ಲಿ ಮಾಡ್ದಲೆ
ಓಕೆ. ಹಾ,
ಕಡಿಮೆ. ಹಾಂ.
ನಮ್ಮಲ್ಲಿ ಬೇಡ ಬೇಡ ಅಂತ ಮರ್ತಕ್ಕೆ ಮರೆಯಕ್ಕೆ ಶುರು ಹಾಕೋದು.
ಮಾರಿಗೆ.
ಪೇಟೆಯಲ್ಲಿ ಸ್ಟಾರ್ಟ್ ಮಾಡಕ್ಕೆ ಶುರು ಮಾಡಿಕ್ಕೆ ಶುರು ಮಾಡುದು.
ಹೌದು, ಸಂಪ್ರದಾಯಗಳ ಉಳೇಕು
ಹ್ಞೂ.
ಹಾ.
ಬೆಳಕು ಅಂತ ಹೇಳಿ ಈಗ ಪೇಟೆಗೆ ನಾಲೆಜ್ ಬಂದ್ಬಿಟ್ಟು
ಹೌದು.
ಅದೇ.
ಅಂದ್ರೆ ಹಳ್ಳಿಯಕ್ಕೂ ಹಳ್ಳಿಯವು ಅದರ ಮರ್ಕೊಂಡು ಬರ್ತಾವಳ ಅಂತ.
ಹೌದು.
ಈಗ ಯಾವಾಗಲೂ ಇಸ್ತಾ ಇದ್ದಾವೆ.
ಹಾ
ಹ್ಮ್.
ಇದು ನ್ಯಾಯವಾಗಿ ಮದರಂಗಿಸುವುದು ಮದುವೆಯಲ್ಲಿ ಮಾತ್ರ.
ಹಾ ಹಾ, ಮದುವೆಗೆ ಮಾತ್ರ ಅಲ್ಲ.
ಮದುವೆ.
ಹಾಂ,
ಓಕೆ, ಇದು ಈಗ ನಾರ್ಮಲ್ ಆಗಿ ನಾವೀಗ ಮದುರೆಗಿನ ಕಡ್ದು ಕಡ್ಕಲ್ಲಿ ಕಡ್ದೆ ಮಾಡ್ರೆ ಅದೊಂದು ಬಾರಿ ಲೈಕ್, ಅದೊಂದು ಗಮ್ಮತ್ ಕೂಡ ಇದ್ದದೆ.
ಕಡ್ಕಡ್ಲಿ. ಹಾಂ, ಹೌದು.
ಕಡ್ಕಲ್ಲಿ ಎಲ್ಲ ತಂದು ಎರಡು
ಅದೆಲ್ಲ
ಹಾಂ,
ಜನ ಖುದ್ದು.
ನಾಲ್ಕು ಐದು ಜನ ಹಿಡ್ದು ಅದರಲ್ಲಿ ಒಂದು
ಐದು ಎರಡು ಮಗ ಒಮ್ಮೆ. ಹಾಂ
ಸಂಪ್ರದಾಯನ ಇಸ್ಕೊಂಡು ಅಲ್ಲಿ ಖುದ್ದು ಬಾಳೆ ಎಲೆ ಎಲ್ಲ ಹಾಕಿ, ಏನು ಮತ್ತೆ ಮಾಯಪ್ಪನ ಕಡ್ಡಿ ನಂಗೆ ಒಂದು ಕಡ್ಡಿ ಎಲ್ಲ ಮಾಡಿ, ಚಾಳೆ ಕಡ್ಡಿನ ಮಾಡಿ ಅದರಲ್ಲಿ Madurangi ಇಸುದು.
ಚಾಳೆ.
ಅದು ಗಮ್ಮತ್ತು ಇದ್ದದೆ. ನಾವೆಲ್ಲ ಅಂದಿಸಿದ ಚುಕ್ಕು ಚುಕ್ಕಿ ಚುಕ್ಕಿ ಇಸ್ಕೊಂಡು ಹೋದು ಮದುವೆ ಕೈಗೆಲ್ಲ. ಅದು ಅದು ಅದರ ಅಂತ ಸಂಪ್ರದಾಯ ಈಗ ಕಡಿಮೆ ಆಗ್ತು.
ಕಡಿಮೆ.
ಆದ್ರೂ ಈಗ ಕೆಲವು ಕಡೆಯಲ್ಲಿ ಮಾಡ್ತಾ ಹೋಳ ಅಂತ ಹೇಳಕ್ಕಲ್ಲ. ಓಕೆ, ಈಗ ಮದರಂಗಿದು ಯಾವುದು shobhane ಆತು. ನೆಕ್ಸ್ಟ್ Madurangi ಆದ ನಂತರ ಯಾವ್ದು ಬಂದದೆ? ಮದುವೆನಾ ಡೈರೆಕ್ಟ್?
ಇಲ್ಲ ಇಲ್ಲ.
Madurangi ಆದ ನಂತರ ಯಾವುದು?
Madurangi ಆಗಿ ಅಲ್ಲಿ ಗೋಡೆಯಲ್ಲಿ ಹಸೆ ಬರಬೇಕು.
ಹಾ.